ನಿಮ್ಮ ಮನೆಯಲ್ಲಿ ರೇಷನ್ ಡಬ್ಬಗಳನ್ನ ಜೋಡಿಸ್ಕೊಳ್ಳೋದಕ್ಕೆ ಸ್ಥಳಾವಕಾಶ ಕಡಿಮೆ ಇದೆಯಾ? ಹಾಗಿದ್ರೆ ಶಾಪ್ಜಿಯವರು ನಿಮಗೋಸ್ಕರ ತಂದಿದ್ದಾರೆ ಅನ್ಬ್ರೇಕಬಲ್ ಕಂಟೈನರ್ಗಳಾದಂತಹ ಟೂ in ಒನ್ ಸ್ಟೋರೇಜ್ ಕಂಟೈನರ್ಗಳನ್ನು. ಈ ಒಂದು ಕಂಟೈನರ್ಗಳು ಎಮ್ ಆರ್ ಪಿ ಅಲ್ಲ, ಹೋಲ್ಸೇಲ್ ಅಲ್ಲ, ಹೋಲ್ಸೇಲ್ ದರಕ್ಕಿಂತ ನಿಮಗೆ ಕಡಿಮೆ ಕೊಡ್ತಾ ಇದ್ದಾರೆ ಶಾಪ್ಜಿ ಅವರು. ಇದು ಪ್ಲಾಸ್ಟಿಕ್ಕಿಂದ ಮಾಡಿದ್ರೂ ಸಹ ಫುಡ್ ಗ್ರೇಡ್ ಮೆಟೀರಿಯಲ್ ಆಗಿದೆ. ಮತ್ತು ಈ ಒಂದು ಕಂಟೈನರ್ನ ವಿಶೇಷತೆ ಏನಂದರೆ, ಒಂದೇ ಒಂದು ಕಂಟೈನರಲ್ಲಿ ನೀವು ಎರಡು ಬಗೆಯಾದಂತಹ ದವಸ ಧಾನ್ಯಗಳನ್ನ ಸೇರಿಸ್ಬೋದು. ಅದಕ್ಕೋಸ್ಕರ ಇವ್ರ ಮಧ್ಯ ಒಂದು ಸ್ಪ್ಲಿಟರ್ನ ಆಪ್ಷನ್ನ ಕೊಟ್ಟಿದ್ದಾರೆ. ನೀವು ಬೇಕಿದ್ರೆ ಈ ಒಂದು ಕಂಟೈನರ್ನ ಒಂದಾಗೆ ಮಾಡ್ಕೋಬೋದು, ಅಥವಾ ನೀವು ಬೇರೆ ಬೇರೆಯಾದಂತಹ ದವಸ ಧಾನ್ಯಗಳನ್ನು ಸಹ ಇದರಲ್ಲಿ ಸ್ಟೋರ್ ಮಾಡ್ಕೋಬೋದು. ಇದ್ರ ಮುಚ್ಚಳನೂ ಸಹ ಒಳ್ಳೆ ಕ್ವಾಲಿಟಿಯಿಂದ ಮಾಡಿದ್ದಾರೆ, ಯಾಕೆಂದರೆ ಇದು ಚೆನ್ನಾಗಿ ಲಾಕ್ ಆಗುತ್ತೆ ಮತ್ತು ಇದರಲ್ಲಿರ್ತಕ್ಕಂಥ ರಬ್ಬರ್ ಗ್ರಿಪ್ಪಿಂದ ನಿಮಗೆ ಏರ್ ಟೈಟು ಸಹ ಬಹಳ ಚೆನ್ನಾಗಾಗುತ್ತೆ. ಒಂದು ರೀತಿ ಈ ಕಂಟೈನರ್ಗಳನ್ನ ನಿಮ್ಮ ಕಿಚನ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಈ ಒಂದು ಕಂಟೈನರ್ಗಳ ಮತ್ತೊಂದು ವಿಶೇಷ ಏನಂದರೆ, ಇದನ್ನು ನೀವು ಎಷ್ಟು ಬೇಕಾದ್ರೂ ಹೈಟ್ ಜೋಡಿಸ್ಬೋದು, ನಿಮಗೆ ಬಹಳ ಗ್ರಿಪ್ಪಾಗಿ ಕುತ್ಕೊಳ್ಳುತ್ತೆ. ಆ ರೀತಿ ಇದನ್ನು ಡಿಸೈನ್ ಮಾಡಿದ್ದಾರೆ. ಒಟ್ಟಿನಲ್ಲಿ ನಿಮ್ಮ ಅಡುಗೆ ಮನೆಗಳಲ್ಲಿ ಡಬ್ಬಗಳನ್ನ ಜೋಡಿಸ್ಕೊಳ್ಳೋದಕ್ಕೆ ಕಡಿಮೆ ಜಾಗ ಇದ್ದರೆ ಇದೊಂದು ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಬರೀ ಆಪ್ಷನ್ ಅಷ್ಟೇ ಅಲ್ಲ, ನಿಮ್ಮ ಅಡುಗೆ ಮನೆಯ ಅಂದನೂ ಸಹ ಹೆಚ್ಚಿಸುತ್ತೆ. ಇದ್ರ ಜೊತೆಗೆ ನಿಮಗೆ ಇದು ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ನೀವು ಏನೇನು ದವಸ ಧಾನ್ಯನ ಯಾವ್ಯಾವ ಬಾಕ್ಸಲ್ಲಿ ಹಾಕಿದ್ರಂತ ಬಹಳ ಕಣ್ಣಿಗೆ ಯಾರಿಗೆ ಬೇಕಾದ್ರೂ ನೀಟಾಗಿ ಗೊತ್ತಾಗುತ್ತೆ. ಖಂಡಿತ ಇವ್ರು ಕೊಡ್ತಾ ಇರ್ತಕ್ಕಂಥ ಬೆಲೆಗೆ ಈ ಎರಡು ಕಂಟೈನರ್ಗಳು ವ್ಯಾಲ್ಯೂ ಫಾರ್ ಮನಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ರೀತಿಯಾದಂಥ ಕಂಟೈನರ್ನ ನೀವು ಸಹ ಪರ್ಚೇಸ್ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀರಾ? ಖಂಡಿತ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ ಶಾಪ್ಜಿ ಅಪ್ಲಿಕೇಶನ್ದು. ನೀವು ಇದನ್ನು ಶಾಪ್ಜಿನಲ್ಲಿ ಖರೀದಿ ಮಾಡಿ ಅವ್ರ ವಾಟ್ಸಪ್ ಗ್ರೂಪ್ನೂ ಸಹ ನೀವು ಜಾಯ್ನ್ ಆಗ್ಬೋದು. ಜೊತೆಗೆ ಅವರು ಪ್ರತಿದಿನ ಹೊಸ ಹೊಸ ಆಫರ್ನ ಕಳಿಸ್ತಾನೆ ಇರ್ತಾರೆ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು girish ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಕಳೆದ ವರ್ಷ ನಮ್ಮ ಜೊತೆ ನೀವು, ನಿಮ್ಮ ಜೊತೆ ನಾವು ಒಳ್ಳೆ ರೀತಿಯಲ್ಲಿ ಪಯಣ ಮಾಡಿದ್ದೀವಿ. ಮತ್ತು ಈ ಮುಂಬರ್ತಕ್ಕಂಥ ಹೊಸ ವರ್ಷದಲ್ಲೂ ಎಲ್ಲರ ಜೊತೆಗೆ ಒಳ್ಳೊಳ್ಳೆ ರೆಸಿಪಿ ಜೊತೆ ಪಯಣ ಮಾಡೋಣ. ಆ ದೇವರು ತಮಗೆಲ್ಲರಿಗೂ ಒಳ್ಳೆಯ ಆರೋಗ್ಯ ಬಗ್ಗೆ ಕೊಟ್ಟು ಒಳ್ಳೆಯ ಯಶಸ್ಸನ್ನು ನಿಮ್ಮ ಬಾಳಲ್ಲಿ ಕರುಣಿಸಲಿ ಅಂತ ನಾನು ಈ ಪ್ರಕಾರ ಪ್ರಾರ್ಥನೆ ಮಾಡ್ತೇನೆ. ಯಾವಾಗಲೂ ಇರೋ ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನ, ಆರೈಕೆ bhagya tv ಮೇಲಿರಲಿ ಅಂತ ಕೋರ್ಕೊಳ್ತೇನೆ. Hi Bhagya T V viewers and subscribers, very very happy new year. Thanks for your blessings and support for the Bhagya T V. ಈ ಹೊಸ ವರ್ಷನ ಒಂದು ಸಿಹಿಯಾದ ರೆಸಿಪಿಯಿಂದ ಶುರು ಮಾಡೋಣ ಅಂತ ಹೆಸರುಬೇಳೆ ಪಾಯಸ ರೆಸಿಪಿನ ನಾವು ಇವತ್ತು ಮಾಡಿ ತೋರಿಸ್ತಾ ಇದ್ದೀವಿ. ಖಂಡಿತ ಹೆಸರುಬೇಳೆ ಪಾಯಸ ಬಹಳ ರುಚಿ ಇರ್ತಕ್ಕಂಥ ಪಾಯಸ. ಹಾಗೆ ಬನ್ನಿ ಈಗ ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ಮಾಡ್ತಕ್ಕಂಥ ವಿಧಾನ ಏನು ಅಂತ ನೋಡ್ಕೊಳ್ಳೋಣ. ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಮುಖ್ಯವಾಗಿ ನಾವಿಲ್ಲಿ ಹೆಸರುಬೇಳೆನ ಒಂದು ಕಪ್ನ ಅಳತೆಯಷ್ಟು ತೊಗೊಂಡಿದ್ದೀವಿ. ಅದೇ ರೀತಿಯಾಗಿ ಬೆಲ್ಲ ಎರಡು ಕಪ್ನ ಅಳತೆಯಷ್ಟು ತೊಗೊಂಡಿದ್ದೀವಿ. ತೆಂಗಿನಕಾಯಿ ತುರಿನೂ ಸಹ ಒಂದು ಕಪ್ನ ಅಳತೆಯಷ್ಟು ತೊಗೊಂಡಿದ್ದೀವಿ. ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆ, ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ, ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ, ಹದಿನೈದರಿಂದ ಇಪ್ಪತ್ತು ದ್ರಾಕ್ಷಿ, ನಾಲ್ಕು ಏಲಕ್ಕಿಕಾಯಿ. ಇದಿಷ್ಟೇ ನಿಮಗೆ ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಹಾಗೆ ಬನ್ನಿ ಈಗ ಮಾಡ್ತಕ್ಕಂಥ ವಿಧಾನನ ನೋಡ್ಕೊಳ್ಳೋಣ. ಮೊದಲಿಗೆ ನಾವು ತೊಗೊಂಡಂಥ ಹೆಸರುಬೇಳೆನ ಹುರ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಸ್ಟವ್ ಮೇಲೆ ಬಾಣಲಿ ಇಟ್ಟು ಸ್ಟವ್ನ ಹಚ್ಕೊಳ್ತಾ ಇದ್ದೀವಿ.
ಈಗ ಬಿಸಿಯಾದಂಥ ಬಾಣಲಿಗೆ ನಾವು ತೊಗೊಂಡಂಥ ಒಂದು ಕಪ್ನಷ್ಟು ಹೆಸರುಬೇಳೆನ ಸೇರಿಸ್ಕೊಳ್ಳೋಣ. ನಂತರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷ ನಾವು ಹುರ್ಕೋಬೇಕಾಗತ್ತೆ. ಈ ರೀತಿ ಹೆಸರುಬೇಳೆನ ಹುರ್ಕೊಂಡು ಪಾಯಸ ಮಾಡೋದ್ರಿಂದ ನಿಮಗೆ ಪಾಯಸ ಬಹಳ ಟೇಸ್ಟ್ ಬರುತ್ತೆ. ಈಗಿಲ್ಲಿ ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ನಾವು ಹೆಸರುಬೇಳೆನ ಹುರ್ಕೊಂಡಾಗಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಈ ರೀತಿ ಹುರಿದಾದ ನಂತರ ನಾವು ಹೆಸರುಬೇಳೆನೊಮ್ಮೆ ನೀಟಾಗಿ ತೊಳ್ಕೊಬೇಕಾಗತ್ತೆ. ಇದನ್ನೆಲ್ಲ ತೊಳೆಯೋದಕ್ಕೋಸ್ಕರ ನಾವೊಂದು ಬಟ್ಲಿಗೆ ಸೇರಿಸ್ಕೊಂಡು ನೀರನ್ನು ಸಹ ಸೇರಿಸ್ಕೊಳ್ತಾ ಇದ್ದೀವಿ. ಈಗ ಇಲ್ಲಿ ನಾವು ಹೆಸರುಬೇಳೆನ ನೀಟಾಗಿ ತೊಳ್ಕೊಂಡಾಗಿದೆ. ಹೆಸರುಬೇಳೆನೂ ತೊಳೆದಾದ ನಂತರ ನಾವು ಸ್ಟವ್ ಮೇಲೊಂದು ಕುಕ್ಕರ್ನ ಇಟ್ಕೊಂಡಿದ್ದೀವಿ. ಆ ಕುಕ್ಕರ್ಗೆ ತೊಳೆದಂಥ ಹೆಸರುಬೇಳೆನ ಸೇರಿಸ್ಕೊಳ್ಳೋಣ. ನಂತರ ನಾವು ಎರಡು ಲೋಟದಷ್ಟು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಎರಡು ಲೋಟ ನೀರನ್ನು ಸೇರಿಸಾದ ನಂತರ ನಾವು ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ನಾಲ್ಕು ವಿಸಲ್ ಬರೋವರೆಗೂ ಕೂಗಿಸ್ಕೋಬೇಕಾಗತ್ತೆ. ಏಕೆಂದರೆ ಹೆಸರುಬೇಳೆ ಬೇಯೋದಕ್ಕೆ ನಿಮಗೆ ಮೂರಿಂದ ನಾಲ್ಕು ವಿಸಲ್ ನಾವು ಕೂಗಿಸ್ಕೊಳ್ಳೇಬೇಕಾಗತ್ತೆ. ಈಗ ನಾವು ಕುಕ್ಕರ್ನ ನಾಲ್ಕು ವಿಸಲ್ ಕೂಗಿಸ್ಕೊಂಡಾಯಿತು. ಕುಕ್ಕರ್ ತಣ್ಣಗಾಗೋದಕ್ಕೆ ಒಂದು ಹತ್ತು ನಿಮಿಷಗಳ ಕಾಲ ಬೇಕಾಗುತ್ತೆ. ಈ ಸಮಯದಲ್ಲಿ ನಾವು ಗಸಗಸೆನ ಹುರ್ಕೊಂಡು ಜೊತೆಗೆ ತೆಂಗಿನಕಾಯಿನೂ ಸಹ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಗಸಗಸೆನ ಹುರಿಯೋದಕ್ಕೋಸ್ಕರ ಒಂದು ಚಿಕ್ಕದ ರೀತಿ ಕಡಾಯಿನ ತೊಗೊಂಡಿದ್ದೀವಿ. ಸ್ಟವ್ನ ಹಚ್ಚಿ ನಾವು ಗಸಗಸೆನ ಸೇರಿಸ್ಕೊಳ್ತಾ ಇದ್ದೀವಿ. ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಗಸಗಸೆನ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಗಸಗಸೆನ ಹುರ್ಕೊಳ್ಳೋದ್ರಿಂದ ನಿಮಗೆ ಪಾಯಸದ ರುಚಿ ಮತ್ತು ಸುವಾಸನೆ ಎರಡೂ ಸಹ ಸೊಗಸಾಗಿರುತ್ತೆ. ಈಗ ಗಸಗಸೆನೂ ಸಹ ಹುರ್ಕೊಂಡಾಗಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಈಗ ಹುರಿದಂಥ ಗಸಗಸೆನ ಈ ರೀತಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ಜೊತೆಗೆ ನಾವು ತೊಗೊಂಡಂಥ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿನೂ ಸಹ ಸೇರಿಸ್ಕೊಳ್ಳೋಣ. ಮತ್ತು ನಾಲ್ಕು ಏಲಕ್ಕಿ ಕಾಯಿಗಳನ್ನು ಸಹ ಸೇರಿಸ್ಕೊಳ್ಳೋಣ. ರುಬ್ಬೋದಕ್ಕೆ ಸಹಾಯ ಆಗೋ ಹಾಗೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ನೀರನ್ನು ಸೇರಿಸಾದ ನಂತರ ಇದನ್ನು ನಾವೀಗ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನಾವೀಗ ಗಸಗಸೆ ಹಾಗೆ ತೆಂಗಿನಕಾಯಿನ ನೀಟಾಗಿ ನುಣ್ಣಗೆ ರುಬ್ಕೊಂಡಿದ್ದೀವಿ. ಈ ಮಟ್ಟದವರೆಗೂ ನೀವು ರುಬ್ಕೊಂಡ್ರೆ ಸಾಕಾಗತ್ತೆ. ನಂತರ ನಾವೀಗ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವೀಗ ಸ್ಟವ್ ಮೇಲೊಂದು ಈ ರೀತಿಯಾದಂಥ ಪಾತ್ರೆನ ಇಟ್ಕೊಂಡು ಪಾತ್ರೆಗೆ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀವಿ. ನಾವು ತೊಗೊಂಡಂಥ ಎರಡು ಕಪ್ನಷ್ಟು ಬೆಲ್ಲನೂ ಸಹ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ಒಂದು ಲೋಟದ ಅಳತೆ ನೀರನ್ನು ಸಹ ನಾವು ಸೇರಿಸ್ಕೊಳ್ತಾ ಇದ್ದೀವಿ. ನೀರನ್ನು ಸೇರಿಸಾದ ನಂತರ ಸ್ಟವ್ ಹಚ್ಕೊಳ್ಳೋಣ. ಈಗ ಬೆಲ್ಲ ಚೆನ್ನಾಗಿ ಫುಲ್ ಕರಗಬೇಕು. ಬೆಲ್ಲನ ನೀವು ಮೀಡಿಯಂ ಫ್ಲೇಮಲ್ಲೇ ಕರಗಿಸ್ಕೊಳ್ಳಿ. ಒಂದು ಐದು ನಿಮಿಷ ಟೈಮ್ ಸಾಕಾಗ್ಬೋದು.
ಈಗಿಲ್ಲಿ ಬೆಲ್ಲ ಕಂಪ್ಲೀಟಾಗಿ ಕರಗಿದೆ. ಜೊತೆಗೆ ಬೆಲ್ಲ ಕರಗಿದ ನಂತರ ಅದರ ಪರಿಮಳನೂ ಸಹ ತುಂಬ ಚೆನ್ನಾಗಿ ಬರ್ತಿದೆ. ಈಗ ನಾವು ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ನಂತರ ನಾವು ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕಾಗತ್ತೆ. ನೀವು ಯಾವುದೇ ರೆಸಿಪಿ ಮಾಡಬೇಕಾದ್ರೆ ಬೆಲ್ಲನ ಈ ರೀತಿ ಕರಗಿಸ್ಕೊಂಡ್ರೆ ಖಂಡಿತ ಒಮ್ಮೆ ಫಿಲ್ಟ್ರ್ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಏನಾದರೂ ಕಡ್ಡಿಗಳು ಅಥವಾ ಕಲ್ಲಿದ್ರೆ ಖಂಡಿತ ಫಿಲ್ಟರ್ ಆಗಿಬಿಡುತ್ತೆ. ನಂತರ ಇಲ್ಲಿ ಕುಕ್ಕರು ಸಹ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಲಿಡ್ ಓಪನ್ ಮಾಡೋಣ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹೆಸರು ಬೇಳೆನೂ ಸಹ ಕಂಪ್ಲೀಟಾಗಿ ಚೆನ್ನಾಗಿ ಬೆಂದಿದೆ. ಈಗ ನಾವು ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀವು ನುಣ್ಣಗೆ ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಪಾಯಸದ ರುಚಿ ಬಹಳ ಸೊಗಸಾಗಿರುತ್ತೆ. ಪಾಯಸ ಕುಡಿಬೇಕಾದ್ರೆ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇಲ್ಲಿ ನೋಡಿದ್ರಲ್ಲ, ನಾವು ಚೆನ್ನಾಗಿ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೊಂಡಾಯಿತು. ಈಗ ನಾವು ಮೊದಲೇ ಮಾಡಿಟ್ಟಂತಹ ಗಸಗಸೆ ಹಾಗೂ ತೆಂಗಿನಕಾಯಿ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀವಿ. ಗಸಗಸೆ ಮತ್ತು ತೆಂಗಿನಕಾಯಿ ಪೇಸ್ಟ್ನ ಸೇರಿಸಾದ ನಂತರ ನಾವು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೆಸರುಬೇಳೆ ಹಾಗೆ ತೆಂಗಿನಕಾಯಿ ಪೇಸ್ಟ್ ಎರಡೂ ಚೆನ್ನಾಗಿ ಬೆರಿಬೇಕು. ಬಹಳ ರುಚಿ ಇರ್ತಕ್ಕಂಥ ಪಾಯಸ, ಖಂಡಿತ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಇಷ್ಟಪಡ್ತಾರೆ ಮನೇಲಿ ಪ್ರತಿಯೊಬ್ಬರು. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಹೆಸರುಬೇಳೆ ಮತ್ತು ತೆಂಗಿನಕಾಯಿ ಪೇಸ್ಟ್ ಎರಡೂ ಸಹ ಚೆನ್ನಾಗಿ ಬೆರ್ತಿದೆ. ನಂತರ ನಾವೀಗ ಹೆಸರುಬೇಳೆ ಹಾಗೆ ತೆಂಗಿನಕಾಯಿ ಪೇಸ್ಟ್ನ ಬೆಲ್ಲದ ಪಾಕಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ಈ ರೀತಿ ಕುಕ್ಕರಲ್ಲಿ ಇರ್ತಕ್ಕಂಥ ಪದಾರ್ಥನ ಬಾಣಲಿಗೆ ಸೇರಿಸಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಇಲ್ಲಿ ಮಿಕ್ಸ್ ಮಾಡ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಯಾವೊಂದು ಹದಕ್ಕೆ ಪಾಯಸ ಇದೆ ಅಂತ. ನಿಮಗೆ ಯಾವೊಂದು ಹದಕ್ಕೆ ಪಾಯಸ ಬೇಕು, ತೆಳ್ಳಗೆ ಬೇಕಾ ಗಟ್ಟಿ ಬೇಕಾ, ಅದ್ರ ಪ್ರಕಾರವಾಗಿ ನೀವು ಇಲ್ಲಿ ನೀರನ್ನ ಬೆರೆಸ್ಕೋಬೋದು. ಈ ರೀತಿ ಎಲ್ಲನೂ ಸಹ ಬೆರೆಯೋ ಹಾಗೆ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ಪಾಯಸ ಈ ಒಂದು ಥಿಕ್ನೆಸ್ ಬೇಕಾಗುತ್ತೆ, ಅದಕ್ಕೋಸ್ಕರ ನಾವೇನು ನೀರನ್ನು ಸೇರಿಸ್ತಾ ಇಲ್ಲ. ನಿಮಗೇನಾದರೂ in ಕೇಸ್ ಪಾಕ ಗಟ್ಟಿ ಬಂದು ನಿಮಗೆ ನೀರನ್ನು ಸೇರಿಸ್ಬೇಕು ಅಂದರೆ ಖಂಡಿತ ಸೇರಿಸ್ಕೋಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನಾವೊಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ. ಈಗ ನಾವು ಸ್ಟವ್ ಹಚ್ಚಿ ಒಂದು ಐದು ನಿಮಿಷಗಳ ಕಾಲ ಕುದಿಸ್ಕೊಳ್ತೀವಿ. ಐದು ನಿಮಿಷ ಚೆನ್ನಾಗಿ ಕುದೀಲಿ. ತದನಂತರ ನಾವು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಕಂಪ್ಲೀಟಾಗಿ ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದ್ದು ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಪರಿಮಳ ಅಂತೂ ಮನೆ ತುಂಬ ಸುತ್ತಕೊಂಡಿದೆ ಅಂದರೆ ತಪ್ಪಾಗಲ್ಲ, ಯಾಕೆಂದರೆ ಅಷ್ಟು ಘಮ ಘಮ ಅಂತ ಇದೆ. ಬನ್ನಿ ಈಗ ಫ್ಲೇಮ್ನ ಆಫ್ ಮಾಡಿಕೊಂಡು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಹುರಿದು ಸೇರಿಸೋಣ. ದ್ರಾಕ್ಷಿ ಮತ್ತು ಗೋಡಂಬಿ ಹುರಿಯೋದಕ್ಕೋಸ್ಕರ ಈ ರೀತಿ ಚಿಕ್ಕದಾಗೊಂದು ಕಡ ಇಟ್ಕೊಂಡು ಸ್ಟವ್ನ ಹಚ್ಕೊಳ್ತಾ ಇದ್ದೀವಿ.
ಈಗ ತುಪ್ಪನ ಸೇರಿಸ್ಕೊಳ್ಳೋಣ. ತುಪ್ಪ ಸ್ವಲ್ಪ ಬಿಸಿಯಾಗಿ ಕರಗಬೇಕಾಗತ್ತೆ. ಈಗ ಇಲ್ಲಿ ತುಪ್ಪ ಕರಗಿದೆ, ಗೋಡಂಬಿನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಗೋಡಂಬಿ ಹೊಂಬಣ್ಣ ಬರೋವರೆಗೂ ನಾವು ಹುರ್ಕೋಬೇಕಾಗತ್ತೆ. ಗೋಡಂಬಿ ಹುರಿದಾದ ನಂತರ ನಾವೀಗ ದ್ರಾಕ್ಷಿನೂ ಸಹ ಸೇರಿಸ್ಕೊಳ್ತಾ ಇದ್ದೀವಿ. ದ್ರಾಕ್ಷಿನ ನೀವು ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗಿಲ್ಲಿ ದ್ರಾಕ್ಷಿ ಗೋಡಂಬಿ ಕಂಪ್ಲೀಟಾಗಿ ಫ್ರೈ ಆಗಿದೆ. ಈಗಿಲ್ಲಿ ಬಿಸಿ ಬಿಸಿಯಾಗಿ ಪಾಯಸನೂ ಸಹ ರೆಡಿ ಇದೆ. ಈ ಪಾಯಸಕ್ಕೆ ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊಳ್ಳೋಣ ಈಗ. ಅದರಲ್ಲೂ ತುಪ್ಪನ ಬಿಸಿ ಮಾಡಿ ದ್ರಾಕ್ಷಿ ಗೋಡಂಬಿನ ಹುರಿದು ಸೇರಿಸಿದ ಮೇಲಂತೂ ಈ ಪಾಯಸದ ಪರಿಮಳ ಇನ್ನೂ ಡಬಲ್ ಆಗಿದೆ ಅಂದರೆ ತಪ್ಪಾಗಲ್ಲ. ಹಾಗಿದ್ರೆ ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಹೆಸರುಬೇಳೆ ಪಾಯಸ ಮಾಡೋದು ಅಂತ. ಖಂಡಿತ ಈ ಒಂದು ಹೊಸ ವರ್ಷದಲ್ಲಿ ನೀವು ಸಹ ನಿಮ್ಮ ಮನೆಗಳಲ್ಲಿ ಈ ರೀತಿಯಾದಂಥ ಸ್ವೀಟ್ನ ಮಾಡ್ತಿರಲ್ಲ. ಹಾಗಿದ್ರೆ ಇವತ್ತು ನಾವು ಮಾಡಿ ತಿಳಿಸಿದಂಥ ಹೆಸರುಬೇಳೆ ಪಾಯಸ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮತ್ತೆ ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀವಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.